ಹಾಯ್, ಹಲೋ, ನಮಸ್ಕಾರ, welcome back to my YouTube channel. Actually ತುಂಬ ದಿನ ಆಯಿತು ಹೇಳಬೇಕು ಅಂತಂದರೆ ಆಲ್ಮೋಸ್ಟು ಸಿಕ್ಸ್ ಮಂತ್ ಆಯಿತು ನಾನು ಲಾಸ್ಟು ವೀಡಿಯೋ ಅಪ್ಲೋಡ್ ಮಾಡಿ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಾಡಿರೋ ಕೆಲವೊಂದು ವೀಡಿಯೋಗಳನ್ನು ಎಡಿಟ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬ ಜನಕ್ಕೆ ಅಗ್ರಿಕಲ್ಚರ್ ಕಡೆ ಮನಸ್ಸು ಎಳೀತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ನಿಮಗೆ ಮುಂದಿನ ವೀಡಿಯೋದಲ್ಲಿ ಯಾವಾಗಲಾರು ಒಂದಿನ ಹೇಳ್ತೀನಿ. ಸೊ ಇವತ್ತು ನಮ್ಮ ತೋಟಕ್ಕೆ ಬಂದಿದ್ದೀನಿ. ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ, ನೋಡ್ತಿರ್ಬೋದು, ಅಡಿಕೆ ಮತ್ತು ಕಾಫಿ ಎರಡೂ ಇದೆ. ಅಡಿಕೆ ಆಲ್ರೆಡಿ ಒಂದು ರೌಂಡ್ ಕೊಟ್ಬಿಟ್ಟಿದ್ದೀವಿ, ಕಾಫಿ ಕೂಡ ಒಂದು ರೌಂಡು ಎಲ್ಲ ಕುಯ್ದಾಗಿದೆ. ಆ ಕಡೆ ಎಲ್ಲ ಗಿಡಗಳು ಸ್ವಲ್ಪ ಚೆನ್ನಾಗಿದ್ದಾವೆ, ಈ ಕಡೆ ಕಾಫಿ ಗಿಡ ಸ್ವಲ್ಪ ಚೆನ್ನಾಗಿಲ್ಲ. ಇದಕ್ಕೇನು ರೀಸನ್ ಅಂತಂದರೆ ಸಿಕ್ಕಾಪಟ್ಟೆ ನೀರು. ಅಲ್ಲಿ ಸ್ವಲ್ಪ ನೀರು ಕಮ್ಮಿ ಇದೆ, ಇಲ್ಲಿ ನೀರಿನ ಅಂಶ ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಗಿಡಗಳು ಕರೆಕ್ಟಾಗಿ ಬರ್ತಾಯಿಲ್ಲ. ನೋಡಿ, ಇದೆಲ್ಲ ಗಿಡಗಳು ಹೊಸ್ದಾಗಿ ಹಾಕಿರೋದು. ಇಲ್ಲಿ ನೋಡಿ, ನೀರು ಎಷ್ಟೊಂದು ಬರ್ತಾ ಇದೆ. ಇದೇ ಲೈನಲ್ಲಿ ಮೇಲೆ ಬಂದರೆ ಇಲ್ಲಿ ನೀರೇ ಇಲ್ಲ ನೋಡಿ. ಆದರೆ ಈ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ನೋಡಿದರೆ ಒಳಗಡೆಯಿಂದ ಜಲ ಬರ್ತಾ ಇರೋದು. ನಾವು ಗದ್ದೆಯಲ್ಲಿ ಒಂದು ರೂಮ್ ಮಾಡಿದ್ವಿ. ಅಂದರೆ ನಾವು ಏನು ಕೆಲಸ ಮಾಡ್ತೀವಲ್ಲ, ಅದ್ರ ಮೆಟೀರಿಯಲ್ ಏನಾದ್ರು ಒಳಗಡೆ ಇಡೋಣ ಅಂತ. ಆದರೆ ಇವಾಗ ಏನಾಗ್ಬಿಟ್ಟಿದೆ, ಇದು ಗೆಸ್ಟ್ ಹೌಸ್ ಆಗಿಬಿಟ್ಟಿದೆ. ಏನಕ್ಕೆ ಅಂತ ಗೊತ್ತಾ? ಇಲಿಗಳು ಎಲ್ಲ ಗೆಸ್ಟ್ ಹೌಸ್ ಮಾಡ್ಕೊಬಿಟ್ಟಿದ್ದಾವೆ. ಇಲ್ಲಿ ಆ್ಯಕ್ಚುಲಿ ಇನ್ನೊಂದು ಬೋರ್ಡ್ ಇತ್ತು, ಆ ಬೋರ್ಡ್ ಒಳಗಡೆನೇ ಇಲಿಗಳೆಲ್ಲ ಸೇರ್ಕೊಬಿಟ್ಟಿದೆ. ಅದಕ್ಕೆ ಅದೆಲ್ಲ ತೆಗೆದ್ಬಿಟ್ಟು ಜಸ್ಟ್ ಹಾಗೆ ಒಂದು ಮರದ ಪೀಸಿಗೆ ಎಲ್ಲನೂ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಏನಕ್ಕಂದರೆ ಯೂಶ್ವಲಿ ನಾವು ಮೆಟೀರಿಯಲ್ಸು ಇಡೋಕ್ಕೆ ಅಂತ ಮಾಡ್ಕೊಂಡಿರ್ತೀವಿ, ಅದೇನು ಮಾಡೋದು, ಇಲಿಗಳ ಕಾಟ ತಡೆಯೋಕ್ಕಾಗಲ್ಲ. ವಾಸನೆ ಒಳಗಡೆ ಸಿಕ್ಕಾಪಟ್ಟೆ ಸ್ಮೆಲ್ ಬೇರೆ. ಹೊಸದಾಗಿ ಗಿಡಗಳೆಲ್ಲ ತಂದಿಟ್ಟಿದ್ದೀವಿ. ಎಲ್ಲೆಲ್ಲಿ ಮಧ್ಯ ಮಧ್ಯ ಗಿಡಗಳು ಹೋಗಿದೆ ಅಲ್ಲಿಗೆಲ್ಲ ಮತ್ತೆ ನೆಡಬೇಕು. ನೋಡಿ, ಇಲ್ಲಿದೆ ಬೋರ್ಡು. ಫಸ್ಟ್ ಈ ಬೋರ್ಡ್ನ ಫಿಕ್ಸ್ ಮಾಡಿದ್ವಿ ಒಳಗಡೆ, ಬಟ್ ಒಳಗಡೆ ನೋಡಿ ಫುಲ್ ಖಾಲಿ ಇರೋದ್ರಿಂದ ಇಲಿಗಳೆಲ್ಲ ಸೇರ್ಕೊಬಿಟ್ಟಿದ್ದೆ ಒಳಗಡೆ. ಅದಕ್ಕೆ ಇದನ್ನು ತೆಗೆದುಬಿಟ್ಟು ಡೈರೆಕ್ಟ್ ಹಾಗೆ ವಾಲ್ಗೆ ಫಿಕ್ಸ್ ಮಾಡಿದ್ದೀವಿ ಇವಾಗ. ಇವಾಗ ನಮಗಿರೋ ದೊಡ್ಡ ಟಾಸ್ಕ್ ಏನು ಅಂತಂದರೆ, ನೋಡಿ ಇಲ್ಲೆಲ್ಲ ಅಡಿಕೆ ಗಿಡ ಹಾಕಿದ್ದೀವಿ, ಬಟ್ ಫುಲ್ಲು ಕಚಡ ಬೆಳ್ಕೊಬಿಟ್ಟಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ನೋಡಿ ಇಲ್ಲಿ ಸೈಡಲ್ಲೆಲ್ಲ ನೀರು ಹೋಗ್ತಾ ಇಲ್ಲ. ಇದನ್ನು ಇವಾಗಲೇ ರೆಡಿ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಮಳೆಗಾಲ ಸ್ಟಾರ್ಟ್ ಆದಮೇಲೆ ನೀರು ಇನ್ನೂ ಜಾಸ್ತಿ ಆಗುತ್ತೆ.
ನಾವು ಇವಾಗಲೇ ರೆಡಿ ಮಾಡ್ಕೊಂಡಿಲ್ಲ ಅಂತಂದರೆ ಫುಲ್ ಇಲ್ಲೆಲ್ಲ ನೀರು ತುಂಬ್ಕೊಬಿಡುತ್ತೆ, ಮತ್ತು ಗಿಡಗಳೆಲ್ಲ ಹಾಳಾಗುತ್ತೆ. ಸೊ ಅಷ್ಟರೊಳಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಇದು ಇವಾಗ ನನಗಿರೋ ಟಾಸ್ಕ್. ಬಾ. ಎಷ್ಟು ಜನ ಬೈಸ್ಕೊಂಡಿದ್ದೀರಾ ಚಿಕ್ಕದ್ರಲ್ಲಿ, ಹೋಗಿ ದನ ಕಾಯಕ್ಕೆ ಹೋಗು ಅಂತ? ಓ, ಅವಾಗ ದನ ಕಾಯಕ್ಕೆ ಹೋಗು ಅಂತ ಬೈದ್ಬಿಟ್ರೆ ಅದೇ ದೊಡ್ಡ ಅವಮಾನ. ಆದರೆ ಇವಾಗ ಹೇಳಿ, ಎಷ್ಟು ಜನ ಓದಿ ಕೆಲಸ ತಗೊಂಡು ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿದ್ದೀರಾ? ಸೊ ಇವಾಗ ಅನಿಸುತ್ತೆ ದನ ಕಾಯೋದ್ರಲ್ಲಿ ದನ ಕಾಯೋದ್ರಲ್ಲಿರೋ ನೆಮ್ಮದಿ ಕೆಲಸ ಮಾಡೋದ್ರಲ್ಲಿ ಇಲ್ಲ ಅಂತಲ್ವಾ? ಹಾಗಂತ ನಾವು ಮಾಡೋ ಕೆಲಸನ ದ್ವೇಷ ಮಾಡೋಕ್ಕಾಗುತ್ತಾ? ಕಾಯಕವೇ ಕೈಲಾಸ. ಯಾವುದೇ ಕೆಲಸ ಆದ್ರೂ ಇಷ್ಟಪಡಬೇಕು, ಕಷ್ಟಪಡಬೇಕು, ಎರಡೂ ಇದ್ರೇ ಮಾತ್ರ ಒಂದು ಕೆಲಸ ಮಾಡೋಕ್ಕಾಗೋದು. ಹಾಗಂತ ಮಾಡೋ ಕೆಲಸ ಬಿಟ್ಬಿಟ್ಟು ದನ ಕಾಯೋಕ್ಕಾಗುತ್ತಾ? ನೆಮ್ಮದಿ ಎಲ್ಲ ಯಾರಿಗೆ ಬೇಕು ಬಿಡ್ರಿ. ನಮಗೆ ಇವಾಗ ಏನಿದ್ರು ಪ್ರೆಸ್ಟೀಜ್, ಸ್ಟೇಟಸ್, ದುಡ್ಡು ಅಷ್ಟೇ ಇಂಪಾರ್ಟೆಂಟ್. ಯಾರು ಬಂದು ನಿಮ್ಮನ್ನ ಕೇಳಕ್ಕೆ ಬರ್ತಾರಾ ನೆಮ್ಮದಿ ಆಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ? ಇಲ್ಲ, ನೀವೇನು ಸಂಪಾದನೆ ಮಾಡಿದಿರಾ ಅಂತ ಅಷ್ಟೇ ಕೇಳೋದು. ಸಂಪಾದನೆ ಮಾಡಿದ್ರಾ, ಎಷ್ಟು ಸಂಪಾದನೆ ಮಾಡಿದಿರಾ, ಅದಷ್ಟೇ ಇಂಪಾರ್ಟೆಂಟ್ ಇವಾಗ. ನೀವು ಕೆಲಸ ಮಾಡಿ ಅಂತಂದರೆ ಆಟ ಆಡ್ಕೊಂಡು ಕೂತಿದ್ದೀರಾ? ಹಾಂ,
ಯಾವ ಮೋಟ್ರ್ ಗುರು, ನನ್ ಸಬ್ಮರ್ಸಿಬಲ್ ಚೆನ್ನಾಗೈತೆ. ಬಿಡು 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 ಬಿಡು, ಇವಾಗ ಲೈಟಾಗಿ ಅಲ್ಲ ಸಂಜೆ ಎತ್ತಕ್ ಹೋಗ್ಬೇಡ, ಎತ್ತಕ್ ಹೋಗ್ಬೇಡ, ಅಲ್ಲ ಹಾಕ್ತು. ಹಾ ಬಿಡು ಬಿಡು, ಶಬಾಷ್. ಬಿಟ್ಬಿಡು, ಕಿತ್ಕೊಳಬೇಕು ನಿಮಿಷ ಮಾರೋದು.
ಗುಂಡಿ ಒಳಗೆ ನೀರು ತೆಗ್ದಂಗೆ ತೆಗ್ದಂಗೆ ತುಂಬ್ತಾನೆ ಇದೆ.
ಇವಾಗ ತಾನೇ ತೆಗ್ದೆ ನಾನು ಮತ್ತೊಂದ್ಸಲ.
ಈ ಜಾಗದಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಗುಂಡಿ ತೆಗೆದ್ರೆ ನೀರು ಬರುತ್ತೆ, ಬೋರಲ್ಲಿ ತೆಗೆದ್ರೆ ನೀರೇ ಬರಲ್ಲ.
ಅದು ನಿಜನೇ. ಏನ್ ಚಂಬ.